ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ನಾಡೋಜ್ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಂಗಣದಲ್ಲಿ ಇತ್ತೀಚೆಗೆ ಅಪ್ನಾದೇಶ್ ಫೌಂಡೇಶನ್ ಹಾಗೂ ಚೇತನಾ ಫೌಂಡೇಶನ್ ಮತ್ತು ಪವರ್ ಆಪ್ ಯೂತ್ ಫೌಂಡೇಶನ್ ಜಂಟಿ ಆಶ್ರಯದಲ್ಲಿ ಅಖಿಲ ಕರ್ನಾಟಕ ಶಿಕ್ಷಕರ ಸಮ್ಮೇಳನ ಜರುಗಿತು. ಈ ಸಮ್ಮೇಳನದಲ್ಲಿ ಧಾರವಾಡದ ಟಿಸಿಡಬ್ಲ್ಯೂ ಉರ್ದು ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕಿ ಯಾಸ್ಮಿನ್ ಭಾನು ಫೀರ್ಜಾದೆ ಹಾಗೂ ಧಾರವಾಡ ತಾಲೂಕಿನ ಗೋವನಕೊಪ್ಪ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಐಐ ಮುಲ್ಲನವರ್ ಇವರಿಗೆ ಆದರ್ಶ ಶಿಕ್ಷಕ ದಂಪತಿಗಳು ಎಂದು ಗೌರವಿಸಿ ಸತ್ಕರಿಸಲಾಯಿತು. ಕೊಪ್ಪಳ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳು, ಪರಿಸರ ಪ್ರೇಮ ತಂಡದ ಮುಖ್ಯಸ್ಥರು ಮಲ್ಲಿಕಾರ್ಜುನ್ ತೊದಲಬಾಗಿಯವರು ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಧಾರವಾಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್ ಹೊನ್ನಪ್ಪನವರ್, ಧಾರವಾಡ ತಾಲೂಕಿನ ಅಧ್ಯಕ್ಷರಾದ ಅಜಿತ್ ಕುಮಾರ್ ದೇಸಾಯಿ, ಗ್ರಾಮೀಣ ಶಿಕ್ಷಕರ ಸಂಘದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾದ ಹಾಲೇಶ್ ನವಲೆ, ಶಿಕ್ಷಕ ಸಾಹಿತಿ ವೈಬಿ ಕಡ್ಕೋಳ್, ಪತ್ರಕರ್ತ ಚನ್ನಬಸಪ್ಪ ಲಗ್ಮಣ್ಣವರ್, ಶಿಕ್ಷಕ ಸಾಹಿತಿ ಚಲನಚಿತ್ರ ನಟ ನಿರ್ದೇಶಕ ನಿರ್ಮಾಪಕ ಮಹಂತೇಶ್ ಚೋಳಚಗುಡ್ಡ, ಬಾಬಾಜಾನ್ ಮುಲಾ, ಗಣಿತಜ್ಞ ಕೆಜಿ ದೇವರಮನಿ, ಭೀಮಪ್ಪ ಕಸಾಯಿ, ವೀಣಾ ದೇಸಾಯಿ, ಚಂದ್ರಶೇಖರ್ ತಿಗಡಿ ಸೇರಿದಂತೆ ಅನೇಕರು ಈ ವೇಳೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಈ ಶಿಕ್ಷಕ ದಂಪತಿಗಳು ನಿಜವಾಗಿಯೂ ಕೂಡ ಸಮಾಜಮುಖಿ ಸೇವೆಯನ್ನ ಮಾಡುತ್ತಾ ಮಕ್ಕಳ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಯಾಸ್ಮಿನ್ ಭಾನು ಇವರ ನೌಕರಿ 2-7-1968 ಜನ್ಮದಿನ ನೌಕರಿ ಆರಂಭವಾಗಿದ್ದು 7-6-1990 ಎಲ್ಪಿಎಸ್ ಐರಣಿ ರಾಣೆಬೆನ್ನೂರು ಎಸ್ಡಿ ನೀಲಣ್ಣವರ್ ಇವರ ಕಾರ್ಯ ನೋಡಿ ರಾಣೆಬೆನ್ನೂರು 1ನೇ ನಂಬರ್ ಶಾಲೆಗೆ ನಿಯುಕ್ತಿಗೊಳಿಸಿದರು. ಅಲ್ಲಿಂದ ಅಮ್ಮಿನಬಾವಿ ಶಾಲೆಗೆ ಡಿಡಿಪಿಐ ಧಾರವಾಡ ಅವರು ಆದೇಶಿಸಿದರು. ಆ ಶಾಲೆಗೆ ಹಾಜರಾದರು. ಇಸ್ಮಾಯಿಲ್ ಇ ಮುಲ್ಲಾನವರ್ 13-10-1967 ಜನ್ಮ ದಿನಾಂಕ, ಎಂಪಿಎಸ್ ಮಿಡ್ಲೇರಿ ರಾಣೆಬೆನ್ನೂರು ಆದೇಶವಾಯಿತು. ಅಲ್ಲಿಂದ ಎಂಪಿಎಸ್ ಅಮ್ಮಿನಭಾವಿಗೆ ವರ್ಗಾವಣೆಯಾಗಿ ಒಳ್ಳೆಯ ಕೆಲಸ ಮಾಡಿ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಿದರು. ಅಲ್ಲಿಂದ ಗೊಂಡಿಗೊಪ್ಪ ಕೆಪಿಎಸ್ ನವನಗರ ಶಾಲೆಗೆ ಬಡ್ತಿ ನೀಡಿದರು. ಅಲ್ಲಿಂದ ಈಗ ಎಚ್ಪಿಎಸ್ ಗೋವನಕೊಪ್ಪ ಧಾರವಾಡದ ಇಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಅಪ್ನಾದೇಶ್ ಫೌಂಡೇಶನ್ನ ಮಹಾಪೋಷಕ ಎಲ್ಐ ಲಕ್ಕಣ್ಣವರ್ ತಿಳಿಸಿದರು.